ಈಗ ಮದುವೆ ಏನೋ ತುಂಬಾನೇ ಸಲೀಸಾಗಿ ಆಗೋಯ್ತು. ಮುಂದೆ ದೊಡ್ಡ ಟ್ವಿಸ್ಟ್ ಕಾದಿದೆ. ಮುಂದೆ ಬದಲಾಗೋದು ಗ್ಯಾರಂಟಿ ಜಯಂತ್ ಎನ್ನುವುದು ಎಲ್ಲ ಅಭಿಮಾನಿಗಳ ಅಭಿಪ್ರಾಯ. ಯಾಕೆಂದ್ರೆ ಜಯಂತ್ ಒಳ್ಳೆ ಮುಖ ಎಲ್ಲರೂ ಕೂಡ ನೋಡಾಯ್ತು, ಆತನ ಒಂದು ವಿಲನ್ ಶೇಡ್ ಕೂಡ ನೋಡ್ಬೇಕಲ್ವಾ? ಸೊ ಹೀಗಾಗಿ ಸ್ವಲ್ಪ ಸ್ವಲ್ಪವೇ ಟ್ವಿಸ್ಟ್ ಗಳು ಬರುತ್ತೆ, ಬದಲಾವಣೆಗಳು ಆಗುತ್ತೆ ಜಯಂತ್ ಜೀವನದಲ್ಲಿ. ಮದುವೆ ಬಳಿಕ ಒಂದರ ನಂತರ ಒಂದು ತೊಂದರೆ ಜಾನ್ವಿಗೆ ಎದುರಾಗುತ್ತೆ ಅಂತ ಕೂಡ ಅಭಿಮಾನಿಗಳು ತಿಳಿಸ್ತಾ ಇದ್ದಾರೆ. ನಿಮ್ಗೂ ಕೂಡ ಇದೇ ರೀತಿ ಅನಿಸ್ತಾ ಇದೆಯಾ? ನೀವು ಕೂಡ ನೋಡ್ತಾ ಇದ್ದೀರಾ. ಅದ್ಭುತವಾಗಿ ಬರ್ತಾ ಇದೆ. ನಂಬರ್ 2 ಸ್ಥಾನವನ್ನ ಪಡೆದುಕೊಂಡಿದೆ. ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಸಖತ್ತಾಗಿ ಎಲ್ಲ ಪಾತ್ರಧಾರಿಗಳು ಕೂಡ ನಡೆಸ್ತಾ ಇದ್ದಾರೆ. ಇನ್ನ ಅಜ್ಜಿಯ ಪಾತ್ರವನ್ನ ಮಾಡ್ತಿದ್ದಾರಲ್ಲ ಲಕ್ಷ್ಮಿ, MN Lakshmi ಅವರು ಕೂಡ ಸೂಪರ್ ಆಗಿ ನಡೆಸ್ತಿದ್ದಾರೆ. ಇನ್ನ ದಿಶಾ ಮದನ್ ಅವರು ಕೂಡ ಅಷ್ಟೇ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಸಿದ್ದೇಗೌಡರು ಕೂಡ ತುಂಬಾ ಚೆನ್ನಾಗಿ ನಡೆಸ್ತಿದ್ದಾರೆ. ದೀಪಕ್ ಅಂತ ಇವರ ನಿಜವಾದ ಹೆಸರು, ಅಂದ್ರೆ ಜಯಂತ್ ಪಾತ್ರವನ್ನ ಮಾಡ್ತಿದ್ದಾರಲ್ಲ ಅವರು. ಚಂದನ ನಿಜವಾದ ಹೆಸರು ಇದು. ಸೊ ಇವರು ಯಾವ ಪಾತ್ರವನ್ನ ಮಾಡ್ತಿದ್ದಾರೆ ಅಂದ್ರೆ ಜಾನ್ವಿ ಪಾತ್ರ ಮಾಡ್ತಿದ್ದಾರಲ್ಲ. ಸೊ ಜಾನ್ವಿ ಮತ್ತು ಜಯಂತ್ ಮದುವೆ ಅಂತೂ ತುಂಬಾ ಚೆನ್ನಾಗಿ ನಡೀತು. ಇನ್ ಮುಂದೆ ಟ್ವಿಸ್ಟ್ ಗಳು ಬರಬೇಕಿದೆ. ಒಳ್ಳೆ ಮುಖ, ಒಳ್ಳೆಯವನಾಗಿದ್ದಂತ ಹೀರೋ ಆಗಿದ್ದಂತ ಜಯಂತ್ ಇನ್ ಮುಂದೆ ಆದ್ರೆ ಏನಾದ್ರು ಕೆಟ್ಟವನಾಗ್ತಾನ, ವಿಲನ್ ಶೇಡ್ ಏನಾದ್ರು ಕಾಣಿಸ್ಕೊಳ್ಳುತ್ತಾ, ಏನಾದ್ರು ಪ್ಲಾನ್ ಮಾಡ್ತಾನ? ಸೊ ಇಷ್ಟೊಂದು ಸಲೀಸಾಗಿ ಹೋಗ್ತಿ ಅಂದ್ರೆ ಮುಂದೆ ಟ್ವಿಸ್ಟ್ ಬಂದೇ ಬರುತ್ತೆ. ಜಯಂತ್ ಏನಾದ್ರು ಒಂದು ಪ್ಲಾನ್ ಮಾಡೇ ಮಾಡ್ತಾರೆ. ಸೊ ಆ ರೀತಿಯ ಒಂದು ಟ್ವಿಸ್ಟ್, ಆ ರೀತಿಯ ಒಂದು ಅನುಮಾನ ಅಭಿಮಾನಿಗಳಲ್ಲೂ ಕೂಡ ಕಾಣುತ್ತಿದೆ. ಸೊ ಅಪರೂಪದ ರಿಯಲ್ ಲೈಫ್ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಚಂದನ ಮತ್ತು ಅದ್ಭುತವಾದಂತ ನಟ ದೀಪಕ್ ಸುಬ್ರಹ್ಮಣ್ಯ ಅವರು. ದಾಸ ಪುರಂದರ ಧಾರಾವಾಹಿ ಬರ್ತಿತ್ತು, ನೆನಪಿದ್ಯಾ? ಸೊ ಅದ್ರಲ್ಲೇ ಇವರು ಪ್ರಮುಖ ಪಾತ್ರವನ್ನ ಮಾಡಿದ್ರು ದೀಪಕ್ ಅವರು. ಸೊ ಸಾಕಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಪಾತ್ರವನ್ನ ಮಾಡಿದರೆ, ಜೊತೆಗೆ ರಂಗಭೂಮಿ ಕಲಾವಿದ ಕೂಡ ಹೌದು.